ಎಲ್ಲರಿಗೂ ನಮಸ್ಕಾರಗಳು. ಈ ದಿನ ನಾವು ಪಿ ಎಂ ಪೋಷಣ್ ಯೋಜನೆ ಅಡಿಯಲ್ಲಿ ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿನ ಒಂದರಿಂದ ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್, ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ ಇವರ ಸಹಭಾಗಿತ್ವದೊಂದಿಗೆ ಉಚಿತವಾಗಿ ಪ್ರತಿ ವಿದ್ಯಾರ್ಥಿಗೆ ಐದು ಗ್ರಾಂನಂತೆ ವಾರದಲ್ಲಿ ಮೂರು ದಿನ ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸನ್ನು ವಿತರಿಸುವ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಲಾಗಿದೆ. ಈ ವಿಡಿಯೋ ಮೂಲಕ ನಾವು ಸಾಯಿ ಶ್ಯೂರ್ ರಾಗಿ ಮಿಶ್ರಿತ ಬಿಸಿ ಹಾಲನ್ನು ತಯಾರಿಸುವ ವಿಧಾನ ಮತ್ತು ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಅಂಗರೇಖನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆಗೆ ಭೇಟಿ ನೀಡಿ ಸಾಯಿ ಶ್ಯೂರ್ ರಾಗಿ ಮಿಕ್ಸ್ ಬಿಸಿ ಹಾಲು ತಯಾರಿಸುವ ವಿಧಾನವನ್ನು ಮತ್ತು ಈ ಬಗ್ಗೆ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ಈ ಮೂಲಕ ಪ್ರಸ್ತುತಪಡಿಸಲಾಗುತ್ತಿದೆ. ಈಗ ನಾವು ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ಮಿಶ್ರಿತ ಬಿಸಿ ಹಾಲನ್ನು ತಯಾರಿಸುವ ವಿಧಾನದ ಬಗ್ಗೆ ತಿಳಿಯೋಣ. ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು: ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್, ಹಾಲಿನ ಪುಡಿ, ಸಕ್ಕರೆ ಮತ್ತು ನೀರು. ಇಲ್ಲಿ ತಿಳಿಸಿರುವ ಹಾಗೆ ಪ್ರತಿ ಮಗುವಿಗೆ ಒಂದು ದಿನಕ್ಕೆ ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಕ್ಸ್ ಐದು ಗ್ರಾಂ, ಕೆನೆಭರಿತ ಹಾಲಿನ ಪುಡಿ ಹದಿನೆಂಟು ಗ್ರಾಂ, ನೀರು ನೂರ ಐವತ್ತು ಎಮ್ ಎಲ್ ಪ್ಲಸ್ ಹತ್ತು ಎಮ್ ಎಲ್, ಸಕ್ಕರೆ ಹತ್ತು ಗ್ರಾಂ. ಈ ದಿನ ನಾವು ಐವತ್ತು ವಿದ್ಯಾರ್ಥಿಗಳಿಗೆ ಬೇಕಾಗುವ ಅಳತೆಗೆ ಅನುಸಾರ ಬಿಸಿ ಹಾಲನ್ನು ತಯಾರಿಸುತ್ತಿದ್ದೇವೆ. ಮೊದಲಿಗೆ ಪಾತ್ರೆಯಲ್ಲಿ ಐದುನೂರು ಎಮ್ ಎಲ್ ತಣ್ಣಗಿನ ನೀರಿಗೆ ಎರಡುನೂರ ಐವತ್ತು ಗ್ರಾಂ ಸಾಯಿ ಶ್ಯೂರ್ ರಾಗಿ ಮಿಕ್ಸನ್ನು ಹಾಕಿ ಚೆನ್ನಾಗಿ ಗಂಟು ಅಥವಾ ಉಂಡೆಗಳಾಗದಂತೆ ಕಲಿಸಬೇಕು. ಇಲ್ಲಿ ತೋರಿಸಿರುವ ಹಾಗೆ ಉಳಿದ ರಾಗಿ ಮಿಕ್ಸ್ ಪ್ಯಾಕೆಟನ್ನು ಚೆನ್ನಾಗಿ ದಾರದಿಂದ ಕಟ್ಟಿ ಗಾಳಿ ಆಡದಂತೆ ಡಬ್ಬದಲ್ಲಿ ಶೇಖರಿಸಿಡಬೇಕು. ತದನಂತರ ಗ್ಯಾಸ್ ಮೇಲೆ ಬೇರೆ ಪಾತ್ರೆಯಲ್ಲಿ ಏಳೂವರೆ ಲೀಟರ್ ನೀರನ್ನು ಹಾಕಿ ಉಗುರು ಬೆಚ್ಚಗಿನವರೆಗೂ ಕಾಯಿಸಬೇಕು. ಅದಕ್ಕೆ ಒಂಬೈನೂರು ಗ್ರಾಂ ಹಾಲಿನ ಪುಡಿಯನ್ನು ಬೆರೆಸಿ ಚೆನ್ನಾಗಿ ಉಂಡೆ ಅಥವಾ ಗಂಟುಗಳಾಗದಂತೆ ಕಲಿಸಿ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಬೇಕು. ನಂತರ ಈ ಬಿಸಿ ಹಾಲಿಗೆ ಮೊದಲೇ ಕಲಸಿಟ್ಟುಕೊಂಡ ರಾಗಿ ಮಿಶ್ರಣವನ್ನು ಹಾಕಿ ಉಂಡೆ ಅಥವಾ ಗಂಟುಗಳಾಗದಂತೆ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಬೇಕು. ಇದಕ್ಕೆ ಐದುನೂರು ಗ್ರಾಂ ಸಕ್ಕರೆಯನ್ನು ಬೆರೆಸಿ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷಗಳ ಕಾಲ ಕುದಿಸಬೇಕು. ಈಗ ಸಾಯಿ ಶ್ಯೂರ್ ರಾಗಿ ಮಿಶ್ರಿತ ಬಿಸಿ ಹಾಲು ಸಿದ್ಧ. ನಂತರ ದೊಡ್ಡ ದೊಡ್ಡ ಪಾತ್ರೆಗಳಿಂದ ಸಣ್ಣ ಪಾತ್ರೆಗಳಿಗೆ ವರ್ಗಾಯಿಸಿಕೊಂಡು ವಿದ್ಯಾರ್ಥಿಗಳನ್ನು ಕುಳ್ಳಿರಿಸಿ ಸಾಯಿ ಶ್ಯೂರ್ ರಾಗಿ ಹೆಲ್ತ್ ಮಿಶ್ರಿತ ಬಿಸಿ ಹಾಲನ್ನು ವಿತರಿಸಬೇಕು. ಬಿಸಿ ಹಾಲನ್ನು ಸೇವಿಸಿದ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ತಿಳಿಯೋಣ.
ಹೆಸರು ವರ್ಷಿಣಿ. ನಾನು ಹತ್ತನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಅಂಗರೇಖನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು, ಜಿಲ್ಲೆ ಎಂಬಲ್ಲಿ ವ- ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ತಪ್ಪದೆ ಡೈಲಿ ಹಾಲು ಕುಡಿತಿದ್ದೆ. ಇವತ್ತಂತೂ ಇವತ್ತು ನಮಗೆ ನಮ್ಮ ಶಾಲೆಯಲ್ಲಿ ಸಾಯಿ ಶೂರ್ ಹೆಲ್ತ್ ರಾಗಿ ಮಿಕ್ಸನ್ನು ಮಿಕ್ಸ್ ಮಾಡಿಕೊಟ್ಟಿದ್ರು. ಇದೊಂಥರ ಹೊಸ್ದಾಗಿದೆ, ತುಂಬ ಚೆನ್ನಾಗಿತ್ತು, ಒಳ್ಳೆ ಫ್ಲೇವರ್ ಇತ್ತು, ಒಳ್ಳೆ ಟೇಸ್ಟ್ ಇತ್ತು. ಆ, ಇದಂತೂ ಸಕ್ಕತ್ತಾಗಿ.
ಎಲ್ರಿಗೂ ನಮಸ್ಕಾರ. ನಾನು ಚಿಕ್ಕಬಳ್ಳಾಪುರ ತಾಲೂಕು ಮತ್ತು ಜಿಲ್ಲೆ ಸರ್ಕಾರಿ ಪ್ರೌಢಶಾಲೆ ಅಂಗರೇಕನಹಳ್ಳಿಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಹೆಸರು ಶ್ರೀಲೇಖ.
ಈಗ ನಮ್ಮ ಸ್ಕೂಲಲ್ಲಿ ಒಂದನೇ ತರಗತಿಯಿಂದ ಹಾಲು ಕೊಡ್ತಿದ್ರು, ಅದು ತುಂಬ ಚೆನ್ನಾಗಿರ್ತಿತ್ತು. ಆದರೆ ಇವತ್ತು ಆ ಆ ಹಾಲು ಜೊತೆ ಸಾಯಿ ಶ್ಯೂರ್ ಹೆಲ್ತ್ ರಾಗಿ ಮಿಕ್ಸ್ ಅಂತ ಒಂದು ಪೌಡರ್ನ ಮಿಕ್ಸ್ ಮಾಡಿ ಕೊಟ್ಟರು. ಅದು ತುಂಬ ಚೆನ್ನಾಗಿದೆ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತಲೂ ಹೇಳಿದ್ರು. ನಾನು ಈಗ ತಾನೇ ಕುಡಿದೆ, ತುಂಬ ರುಚಿಯನ್ನು ಕೊಡುತ್ತೆ, ನನಗೆ ಒಳ್ಳೆಯ ಅನುಭವ ಆಯಿತು. Thank.
ನನ್ನ ಹೆಸರು ಸುಮಂತ್. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅಂಗರೇಖನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು, ಜಿಲ್ಲೆ. ನಮ್ಮ ನಮ್ಮ ಶಾಲೆಯಲ್ಲಿ ಪ್ರತಿದಿನ ಹಾಲು ಕೊಡ್ತಾಯಿದ್ರು. ಈ ದಿನವೂ ಕೊಟ್ಟಿದ್ದಾರೆ. ಸಾಯಿ ಶ್ಯೂರ್ ರಾಗಿ ಮಿಕ್ಸ್ ಎಂಬ ಹೊಸ ಹಾಲನ್ನು ಕೊಟ್ಟಿದ್ದಾರೆ. ಇದರಲ್ಲಿ ತುಂಬ ಚೆನ್ನಾಗಿತ್ತು.